ಸಂಬಂಧಗಳ ವಿಷಯದಲ್ಲೇ ಜಗಳ, ಸಂಬಂಧಗಳ ವಿಷಯದಲ್ಲೇ ಕೊಲೆ, ಸಣ್ಣ ಸಣ್ಣ ವಿಷಯಕ್ಕೂ ಟ್ರಿಗರ್ ಆಗೋದು, ಸ್ಟ್ಯಾಬ್ ಮಾಡಿಬಿಡೋದು ಅಥವಾ ಫ್ರಿಜ್ಜಲ್ಲಿ ತುಂಬಿಸಿಡೋದು. I don't understand, ಎಲ್ಲಿಗೆ ಹೋಗ್ತಿದ್ದೀವಿ ನಾವು ಅಂತ. ವಾಟ್ ಏನಾಗಿದೆ?
ಸಿ ಭಾವನಾ, ಈಗ ಏನಾಗಿದೆ ಅಂತ ಹೇಳಿದ್ರೆ, ನೀವು ನನ್ನ ಕೇಳಿದ್ರಿ, ಈ 10 ವರ್ಷದ ಹಿಂದೆಗೂ ಈಗಲೂ ನನ್ನ ಕೇಳಿದ್ರಿ, ಇನ್ನೊಂದು 5 ವರ್ಷ ಹೋದರೆ ದೊಡ್ಡ ಬ್ರೇಕ್ ಡೌನ್ ಯಾವ್ದಾಗುತ್ತೆ ಅಂತ ಹೇಳಿದ್ರೆ ಮೆಂಟಲ್ ಬ್ರೇಕ್ ಡೌನ್. ಹೇಗೆ ಹೇಗೆ ನಮಗೆ ಒಂದು ಈಗ ಪ್ಯಾಂಡಮಿಕ್ ಇತ್ತು, ಆ ಥರ ಮೆಂಟಲ್ ಬ್ರೇಕ್ ಡೌನಿಗೆ ನಾವೆಲ್ಲರೂ ಒಳಗಾಗ್ತಿದ್ವಿ.
ಮೆಂಟಲ್ ಬ್ರೇಕ್ ಡೌನ್.
ಯಾಕೆ ಅಂತ ಕೇಳಿದರೆ, ಈಗ even if you get 5 minutes, ನಮ್ಗೆ 5 ನಿಮಿಷ ಟೈಮ್ ಸಿಕ್ಕರೆ ನಾವೇನು ಮಾಡ್ತೀವಿ? ಯಾರಿಗೊಬ್ರಿಗೂ ಕಾಲ್ ಮಾಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಮೊಬೈಲ್ ಸ್ಕ್ರೋಲ್ ಡೌನ್ ಮಾಡ್ತಾ ಇರ್ತೀವಿ. ಆ 5 ಮಿನಿಟ್ಸ್ ಕೂತ್ಕೊಂಡು ನಿಮ್ಮ ಜೊತೆ ನಿಮಗೆ ಇರೋಕ್ಕಾಗದಿರತಕ್ಕಂಥ ಇರ್ಸು ಮುರ್ಸು ಇದೆ. ಯಾಕಂತ ಹೇಳಿದ್ರೆ ನೋಡಿ, ಎವ್ರಿ ರಿಲೇಷನ್ಶಿಪ್ ನಿಮ್ಮ ಲೈಫಲ್ಲಿ it's a mirroring. ಈಗ ಎಕ್ಸಾಂಪಲ್, ನಾನು ಬಂದೆ, if I have irritation, agitation ನನ್ನೊಳಗಡೆ, ನೀವು ನೋಡಿದ ತಕ್ಷಣ ನಾನು ಏನು ಏನು ಹಾಂ ಹೇಳಿ ಹಾಗೆ ನಾವು ಮಾತಾಡ್ತೀವಿ. ಆದರೆ ನನ್ನೊಳಗಡೆ ನನಗೆ ಒಂದು ಒಳ್ಳೆ ಸಂಬಂಧ ಇದ್ದರೆ I will be nice to everyone I meet in my life, ಅಲ್ವಾ? ಈಗ ಒಂದು ಗಾರ್ಬೇಜ್ ಓಪನ್ ಮಾಡಿದ್ರೆ ಗಾರ್ಬೇಜ್ ಸ್ಮೆಲ್ ಬರುತ್ತೆ, ಒಂದು ಫ್ಲವರ್ ಬುಟ್ಟಿ ಓಪನ್ ಮಾಡಿದ್ರೆ ಫ್ಲವರ್ ಸ್ಮೆಲ್ ಬರುತ್ತೆ. ಹಾಗೆ ನಮ್ಮ ಒಳಗಡೆ ಏನಿರುತ್ತೆ, ಇನ್ನರ್ ರಿಫ್ಲೆಕ್ಷನ್ ನಾವು ತೋರಿಸ್ತಾ ಹೋಗ್ತೀವಿ.